ಈ ರಸ್ತೆಗೆ ಸಂಬಂಧಪಟ್ಟಂಥದ್ದು ಏನು ನಾಗೇಂದ್ರ ಅವರು ರಘು ಅವರು ಹೇಳಿದ್ರು ಅದ್ರ ಜೊತೆಗೆ ನಾವು ತಿಳ್ಕೋಬೇಕಾಗಿರ್ತಕ್ಕಂಥದ್ದು ನಾನು ನಗರ ಪಾಲಿಕೆ ಸದಸ್ಯನಾಗಿದ್ದೆ ಈ ರಸ್ತೆಗಳನ್ನು ಇಡಬೇಕಾಗಿರ್ತಕ್ಕಂಥದ್ದು ಹೆಸರಿಡಬೇಕಾದಾಗ ಅವ್ರದೊಂದು ಆದರ್ಶ ಗುಣಗಳಿರಬೇಕು ಸನ್ಮಾನ್ಯ ಸಿದ್ದರಾಮಯ್ಯನವರು ಎನ್ನು ಮೂಢರಣದಲ್ಲಿ ಎ ಒಂದು ಅವರ ಮೇಲೆ ಲೋಕಾಯುಕ್ತದಲ್ಲಿ ನೂರ ಆರು ಕೇಸ್ಗಳಿದ್ದಾವೆ ಅರವತ್ತಾರು ಕೇಸ್ಗಳಲ್ಲಿ ಅವರು ಎ ಸಿ ಬಿ ರಚನೆ ಮಾಡಿಕೊಂಡು ಕ್ಲಿಯನ್ ಚೀಟನ್ನು ತೆಗೆದುಕೊಂಡಂಥವ್ರು ಭಾರತ ಕಂಡಂಥ ಅತ್ಯಂತ ದೊಡ್ಡದಾದಂಥ ಭ್ರಷ್ಟಾಚಾರಿ ಯಾರಪ್ಪ ಅಂದರೆ ಭ್ರಷ್ಟ ಮುಖ್ಯಮಂತ್ರಿ ಯಾರಪ್ಪ ಅಂತಂದರೆ ಅದು ಸಿದ್ದರಾಮಯ್ಯನವರು ಅವ್ರ ಮೇಲೆ ಯಾವುದೇ ಯಾವುದು ಒಂದು ನ್ಯಾಯಾಲಯ ಕೂಡ ಒಂದು ಅವರು ನಿರಪರಾಧಿಗಳು ಅಂತ ಪ್ರೂವ್ ಮಾಡಿಲ್ಲ ಒಬ್ಬ ಭ್ರಷ್ಟ ಮುಖ್ಯಮಂತ್ರಿಯ ಹೆಸರನ್ನು ಒಂದು ಪ್ರಮುಖ ರಸ್ತೆ ಅದು ನೂರಾರು ವರ್ಷಗಳಿಂದ ಮಹಾರಾಜರ ಹೆಸರಲ್ಲಿ ಆ ಸಂತತಿ ಹೆಸರಲ್ಲಿರುವಂಥದ್ದಕ್ಕೆ ಇಡಬೇಕು ಅಂತ ಹೊರಟಿರ್ತಕ್ಕಂಥದ್ದು ಹಾಸ್ಯಾಸ್ಪದ ಈ ಥರ ಡೋಂಗಿತನವನ್ನು ಕಾಂಗ್ರೆಸ್ ಪದೇ ಪದೇ ಮಾಡುತ್ತೆ ಬೆಳಗಾಂನಲ್ಲಿ ಕಾಂಗ್ರೆಸ್ನವರು ಗಾಂಧಿ ಭೇಟಿ ಕೊಟ್ಟರು ಅಂತ ನೂರು ವರ್ಷದ ಒಂದು ಹೊಸ ನಾಟಕವನ್ನು ಮಾಡ್ತಾ ಇದೆ ಗಾಂಧಿ ಹೇಳಿದ್ರು ಕಾಂಗ್ರೆಸ್ ವಿಸರ್ಜನೆ ಮಾಡಿ ಅಂತೇಳಿ ಸ್ವಾತಂತ್ರ್ಯಕ್ಕೆ ಹೋರಾಟಕ್ಕೋಸ್ಕರ ಮಾಡಿದಂಥದ್ದು ಒಂದು ವೇದಿಕೆ ಕಾಂಗ್ರೆಸ್ ಹೇಗೆ ಇಲ್ಲಿ ಕಾವೇರಿ ಕ್ರಿಯಾ ಸಮಿತಿ ಅಂತ ನಾವು ಮಾಡಿರ್ತೀವಿ ಹೇಗೆ ದೆಹಲಿ ಒಳಗಡೆ ಏನು ಒಂದು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿದ್ರು ಅರಿವಿ ಏನು ಅಣ್ಣ ಹಜಾರೆ ಹಾಗೆ ಆದಂಥ ಒಂದು ಹೀಗೆ ದೇಶದ ಸ್ವಾತಂತ್ರ್ಯದ ಸಲುವಾಗಿ ಒಂದು ವೇದಿಕೆ ರೂಪದಲ್ಲಿ ಉಟ್ಕೊಂಡಂಥದ್ದು ಕಾಂಗ್ರೆಸ್ಸು ಮಹಾತ್ಮ ಗಾಂಧಿ ಅವರಿಗೆ ಗೊತ್ತಿತ್ತು ಕಾಂಗ್ರೆಸ್ಸು ಮುಂದೆ ಈ ತರ ಬಂಡತನ ಮಾಡತ್ತೆ ಅಂತ ಅದನ್ನು ವಿಸರ್ಜನೆ ಮಾಡಿ ಅಂತ ಹೇಳಿದರು ಆದರೆ ವಿಸರ್ಜನೆ ಮಾಡದೆ ಕಾಂಗ್ರೆಸ್ ಒಂದು ರಾಜಕೀಯ ಪಾರ್ಟಿಯಾಗಿ ಮಾಡಿ ಇವತ್ತು ಸರ್ಕಾರದ ಒಂಬತ್ತು ಕೋಟಿ ರೂಪಾಯಿ ಹಣವನ್ನು ತೆಗೆದುಕೊಂಡು ಗಾಂಧಿ ಹೆಸರಲ್ಲಿ ಹೊಸ ಬೃಹನ್ನಡೆ ನಾಟಕವನ್ನು ಮಾಡ್ತಾ ಇದೆ ಕಾಂಗ್ರೆಸ್ ಆದ ನಂತರ ಐದು ರೀತಿ ಕಾಂಗ್ರೆಸ್ ಆಗಿ ವಿಭಜನೆ ಆಗಿದೆ ಒಂದು ಕಾಲದಲ್ಲಿ ಕಾಂಗ್ರೆಸ್ ಓ ಕಾಂಗ್ರೆಸ್ ಐ ಅಂತೇಳಿ ಇಂದಿರಾ ಕಾಂಗ್ರೆಸ್ ಅಂತೇಳಿ ಕಾಂಗ್ರೆಸ್ ಒರಿಜಿನಲ್ ಅಂತ ಮಾಡಿದ್ರು ಕಾಂಗ್ರೆಸ್ನಲ್ಲಿ ಯಾವ ಪುರುಷಾರ್ಥಕ್ಕೆ ನೀವು ಬೆಳಗಾಂನಲ್ಲಿ ಗಾಂಧಿ ಭೇಟಿ ಕೊಟ್ಟರು ಅಂತೇಳಿ ಈ ಬೃಹನ್ನಳೆ ನಾಟಕವನ್ನು ಆಡ್ತಾ ಇದ್ದೀರಿ ಯಾವ ಗಾಂಧಿ ತತ್ವವನ್ನು ತಮ್ಮ ರಾಜಕೀಯದ ಉದ್ದಕ್ಕೂ ಮಾಡಿದ್ರು ಗಾಂಧಿ ಯಾವತ್ತೂ ಕೂಡ ಹೇ ರಾಮ್ ಅಂತ ಹೇಳ್ತಿದ್ರು ಅವರು ಪ್ರಾಣ ಬಿಡಬೇಕಾದ್ರೂ ಏ ರಾಮ್ ಅಂತೇಳಿ ಪ್ರಾಣ ಬಿಟ್ರು ಆದರೆ ರಾಮನೇ ಇಲ್ಲ ರಾಮನ ಅಸ್ತಿತ್ವವೇ ಇಲ್ಲ ಅಂತೇಳಿ ಕೋರ್ಟಿಗೆ ಅಫಿಡೆವಿಟ್ ಆಕ್ದಂಥವ್ರು ನೀವು ರಾಮ ಸೇತು ಇಲ್ಲ ಅಂತ ಅಫಿಡೇವಿಟ್ ಆಗದಂಥವ್ರು ನೀವು ರಾಮ ಮಂದಿರದ ನಿರ್ಮಾಣಕ್ಕೆ ಅಡ್ಡಗಾಲಾಗ್ದವ್ರು ನೀರು ರಾಮ ಮಂದಿರವನ್ನ ಮುಂದೂಡಿ ಅಂತೇಳಿ ಕೋರ್ಟ್ಗೆ ಅಫಿಡೆವಿಟ್ ಹಾಕ್ದವ್ರು ನೀವು ರಾಮ ಬೇಡ ಅಂತ ಹೇಳಿದಂಥವ್ರು ಯಾವ ಗಾಂಧಿ ರಾಮ ಪ್ರತಿಪಾದನೆ ಮಾಡ್ತಿದ್ರು ಆ ಗಾಂಧಿ ರಾಮವನ್ನ ನೀವು ಬೇಡ ಅನ್ನ ನೀವು ಎಷ್ಟು ನಾಟಕ ಆಡ್ತಾ ಇದ್ದೀರಿ ಅಮಿತ್ ಶಾ ಅವರ ಏನು ಹೇಳಿಕೆ ಆಧಾರದ ಮೇಲೆ ರಾಜ್ಯದಲ್ಲಿ ಒಂದು ರೀತಿ ಅಂಬೇಡ್ಕರ್ ತತ್ವವನ್ನ ಇಡೀ ಅಂಬೇಡ್ಕರ್ ಬದುಕದಾಗ ಅಂಬೇಡ್ಕರ್ ಕಾಲವಾದ ನಂತರ ಕೂಡ ಪ್ರತಿ ನಿಮಿಷವನ್ನ ಅಂಬೇಡ್ಕರ್ ಅವರನ್ನ ಕೊಂದಂಥವ್ರು ಯಾರು ಅಂಬೇಡ್ಕರ್ ವಿಚಾರವನ್ನ ಪ್ರತಿ ನಿಮಿಷದಲ್ಲಿ ಒಂದು ಗಾಂಧಿಯನ್ನು ಇಟ್ಕೊಳ್ತೀರಿ ಒಂದು ಅಂಬೇಡ್ಕರ್ ಅವ್ರನ್ನ ಇಟ್ಕೊಳ್ತೀರಿ ಯಾವ ಪುರುಷಾರ್ಥಕ್ಕೆ ನೀವು ಬೆಳಗಾಂನಲ್ಲಿ ಅಧಿವೇಶನ ಮಾಡ್ತಾ ಇದ್ದೀರಿ ನೂರು ವರ್ಷದ್ದು ಯಾವ ಮಹತ್ತರವಾದಂತಹ ಗಾಂಧಿ ತತ್ವವನ್ನ ನೀವು ಅನುಸರಿಸಿದ್ರಿ ಈ ಒಂದು ಕಾಂಗ್ರೆಸ್ಸಿನ ಕುಟುಂಬಕ್ಕೆ ಗಾಂಧಿ ಸರ್ನೇಮ್ ಹೇಗೆ ರಿಫ್ಲೆಕ್ಟ್ ಆಗುತ್ತೆ ಯಾವ ಗಾಂಧಿಯ ಕುಟುಂಬದ ಸಂಬಂಧಿಗಳು ನೀವು ನಿಮಗೂ ಗಾಂಧಿ ಸಂಬಂಧ ಒಂದು ಕಡೆ ಗಾಂಧಿ ಹೆಸರು ಹೇಳ್ಕೊಂಡು ನಾಟಕ ಮಾಡ್ತೀರಿ ಇನ್ನೊಂದು ನೀವು ಅಂಬೇಡ್ಕರ್ ಹೆಸರು ನೆಟ್ಕೊಂಡ್ಬಿಟ್ಟು ದಲಿತರನ್ನ ದಾರಿ ತಪ್ಪಿಸ್ತೀರಿ ಎಪ್ಪತ್ತೈದು ತಿದ್ದುಪಡಿ ತಂದ್ರಲ್ಲ ಆ ಎಪ್ಪತ್ತೈದು ತಿದ್ದುಪಡಿನೂ ಕೂಡ ತಮ್ಮ ಸ್ವಾರ್ಥಕ್ಕೆ ತಂದಂಥವ್ರು ನೀವು ಸಂವಿಧಾನದ ಪುಸ್ತಕ ಇಟ್ಕೊಂಡು ತಿರುಗ್ತಿದ್ದೀರಲ್ಲ ನೀವು ಸಂವಿಧಾನದ ಪ್ರತಿ ಆಶಯವನ್ನ ಅಂಬೇಡ್ಕರ್ ಆಶಯವನ್ನ ಗಾಂಧಿ ಆಶಯವನ್ನ ಕೊಂದಂಥವ್ರು ಕಾಂಗ್ರೆಸ್ಸಿಗರು ನೀವು ಹೌದು ನಾವು ಹದಿನೈದು ತಿದ್ದುಪಡಿ ವಾಜಪೇಯಿ ಅವರು ಮಾಡಿದ್ವಿ ನಾವು ಹದಿನೈದು ತಿದ್ದುಪಡಿಯಲ್ಲಿ ಹದಿಮೂರು ತಿದ್ದುಪಡಿನೂ ಕೂಡ ದಲಿತರಿಗೆ ನ್ಯಾಯವನ್ನು ಒದಗಿಸೋದಕ್ಕೆ ತಿದ್ದುಪಡಿ ಬಂದು ಮಾಡಿದ್ವಿ ಈ ಸಂವಿಧಾನವನ್ನು ಆದರಣೀಯ ಮೋದಿಯವರು ಒಂಬತ್ತು ತಿದ್ದುಪಡಿಯನ್ನು ತಂದರು ಒಂಬತ್ತು ತಿದ್ದುಪಡಿನೂ ಕೂಡ ಈ ದೇಶದ ಮಹಿಳೆಯರು ಮತ್ತು ದಲಿತರಿಗೆ ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡಿದ್ವಿ ನೀವು ಮಾಡಿದಂಥ ಎಪ್ಪತ್ತೈದು ತಿದ್ದುಪಡಿ ಯಾವುದು ನಿಮ್ಮ ಅವಕಾಶ ಮಾಡಿದಂಥ ನಮ್ಮ ಪತ್ರಿಕಾ ಬಂಧುಗಳಿದ್ರೆ ನೀವೆಲ್ಲ ಮೊದಲನೇ ತಿದ್ದುಪಡಿ ತಂದಂಥದ್ದು ನಿಮ್ಗೆ ಹೇಳ್ಬಿಟ್ರೆ ನೀವು ಆಶ್ಚರ್ಯ ಪಡ್ತೀರಿ ಪತ್ರಿಕೆಯವರಿಗೆ ನಿಮಗೆ ಯಾವ ಅಧಿಕಾರ ಇದೆ ಪತ್ರಿಕಾ ಸ್ವಾತಂತ್ರ್ಯ ಈ ದೇಶದ ಮೊದಲ ತಿದ್ದುಪಡಿ ನಲವತ್ತೇಳು ಆದ ನಂತರ ಮೊದಲ ಐವತ್ತು ಏನು ಸ್ವೀಕಾರ ಮಾಡ್ತೀವಿ ಫಸ್ಟ್ ತಿದ್ದುಪಡಿ ಒಂಬತ್ತನೇ ತಿಂಗಳಿಗೆ ಮಾಡ್ತಾರೆ ಆ ಒಂಬತ್ತನೇ ತಿಂಗಳಿಗೆ ಮೊದಲ ತಿದ್ದುಪಡಿ ತಂದಂಥದ್ದು ಪತ್ರಿಕರ್ತರಿಗೆ ಸಿಕ್ಕಂಥ ಏನು ಹಕ್ಕನ್ನು ಕಿತ್ಕೋಬೇಕು ಅಂತೇಳಿ ದ ಫಸ್ಟ್ ಅಮೆಂಡ್ಮೆಂಟ್ ನೀವೆಲ್ಲ ತೆಗೆದು ನೋಡಿ ಭಾರತದ ಮೊದಲ ಸಂವಿಧಾನದ ತಿದ್ದುಪಡಿ ಏನಪ್ಪಾ ಅಂತಂದರೆ ಅವತ್ತಿನ ಒಂದು ಪತ್ರಿಕೆಯನ್ನು ಅವರು ತಡಿಬೇಕಾಗಿತ್ತು ಎಡಪಂತಿಕೆ ಪ್ರೌಢ ಅಂತ ಒಂದು ಪತ್ರಿಕೆ ಮತ್ತು ಆರ್ಗನೈಸರ್ ಈ ಒಂದು ಬೃಹಣ್ಣನ ನಾಟಕವನ್ನು ಬಿಡಬೇಕು ಇದನ್ನು ರಾಜ್ಯದ ವಿರುದ್ಧ ನಾವು ಈ ಒಂದು ಇಡೀ ದೇಶಾದ್ಯಂತ ಇದಕ್ಕೆ ಸಂಬಂಧಪಟ್ಟಂಥ ಒಂದು ಭೂಮಿಕೆಯನ್ನು ನಾವು ನಿರ್ಮಾಣ ಮಾಡೋರಿದ್ದೀವಿ ಯಾವ ಸಂವಿಧಾನದ ಹೆಸರು ಒಳಗಡೆ ಗಾಂಧಿ ಭೇಟಿ ಹೆಸರು ಒಳಗಡೆ ಸರ್ಕಾರದ ಹಣದ ಒಳಗಡೆ ನೀವು ಇವತ್ತು ಬಹಳ ದೊಡ್ಡದಾದಂಥ ಒಳಗಡೆ ಸಮಾವೇಶವನ್ನು ಮಾಡಿ ಏನೋ ಒಂದು ದೊಡ್ಡದಾದಂಥ ಒಳಗಡೆ ನರೇಟಿವ್ ಬಿಲ್ಡ್ ಮಾಡೋಕೆ ಅದಕ್ಕೆ ರಾಜ್ಯಗಳ ಮೇಲೆ ರಾಜ್ಯಗಳು ನಿಮ್ಮನ್ನು ತಿರಸ್ಕಾರ ಮಾಡ್ತಿರೋ ತಾವು ಯಾವುದೋ ಒಂದು ಚುನಾವಣೆ ಒಳಗಡೆ ಈ ಒಂದು ಏನು ಬಿ ಜೆ ಪಿ ಸಂವಿಧಾನ ಬದಲಾವಣೆ ಮಾಡುತ್ತೆ ಮನುಸ್ಮೃತಿ ಈ ನೂರು ನೂರು ಪದಗಳನ್ನ ಹೇಳ್ಬಿಟ್ಟು ಒಂದು ಚುನಾವಣೆ ಒಳಗಡೆ ಒಂದು ಲಾಭ ಮಾಡಿದ್ದರು ಬಿಟ್ಟರೆ ಪ್ರತಿಯೊಂದು ಚುನಾವಣೆಯಲ್ಲೂ ಕೂಡ ದೇಶದಲ್ಲಿ ಜನ ನಿಮ್ಮನ್ನು ತಿರಸ್ಕಾರ ಮಾಡ್ತಾ ಇದ್ದಾರೆ ತಮ್ಮ ಈ ಒಂದು ನಿರ್ಲಜ್ಜ ಬಂಡತನ ಗಾಂಧಿ ತತ್ವಕ್ಕೂ ನೀವು ತಿಲಾಂಜಲಿ ಇಟ್ಟಿದ್ರಿ ಯಾವ ಗಾಂಧಿ ಹೇಳಿದರೂ ಬಾ ಕಾಂಗ್ರೆಸ್ ಮುಕ್ತ ಭಾರತ ಆಗಬೇಕು ಅಂತೇಳಿ ಆ ಕಾಂಗ್ರೆಸ್ ಮುಕ್ತ ಭಾರತ ದಿಸೆ ಒಳಗಡೆ ಖಂಡಿತವಾಗ್ಲೂ ಯಶಸ್ಸು ಮಾಡ್ತೇವೆ ಆ ಮನಸ್ಥಿತಿಯಿಂದ ಭಾರತವನ್ನು ಹೊರತರೋ ಅಂತ ಮಾಡ್ತೀವಿ ನಮ್ಮ ದಲಿತ ಬಂಧುಗಳಿಗೆ ವಿನಂತಿ ಮಾಡ್ತೇನೆ ಸ್ವತಃ ಅಂಬೇಡ್ಕರ್ ಅವರು ಪಾರ್ಲಿಮೆಂಟ್ ಒಳಗಡೆ ನಲವತ್ತೈದು ನಿಮಿಷ ಕಾಂಗ್ರೆಸ್ಸಿನ ಈ ಒಂದು ಏನು ಒಂದು ಕುಟಿಲತನವನ್ನು ತಿಳಿಸಿದ್ರು ತಮ್ಮ ಜೀವಿತ ಅವಧಿ ಒಳಗಡೆ ಅವರು ಕಾಂಗ್ರೆಸ್ ಸೇರಲಿಲ್ಲ ಇಡೀ ಜೀವಿತಾವಧಿ ಒಳಗಡೆ ಕಾಂಗ್ರೆಸ್ ಸೇರಲಿಲ್ಲ ಅವ್ರು ಹೊಸ ಪಕ್ಷವನ್ನು ಮಾಡಿದ್ರು ಇದನ್ನ ನಮ್ಮ ದಲಿತ ಬಂಧುಗಳು ಅರ್ಥ ಮಾಡ್ಕೋಬೇಕು ಕಾಂಗ್ರೆಸ್ಸಿನ ಈ ಪಾನ್ಗೆ ತಾವಾರು ಕೂಡ ಒಳಗಾಗಬಾರದು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೀನಿ ಇದನ್ನು ತಿಳಿಸ್ಬೇಕು ಅಂತೇಳಿ ತಮ್ಮ ಮುಖಾಂತರ ಒತ್ತಾಯವನ್ನು ಮಾಡ್ತಾ ಇದ್ದೀನಿ